ಗುರುಪೌರ್ಣಿಮೆಯಂದು ನಗರದಲ್ಲಿನ ಶ್ರೀ ಸಾಯಿಬಾಬಾ ದೇವಾಲಯದಲ್ಲಿ ಒಂದು ತೊಟ್ಟಿಲೋತ್ಸವ ಕಾರ್ಯಕ್ರಮ ನಡೀತಿದೆ. ಆ ನಮ್ಮ ಸಾಯಿಬಾಬಾ ಅವರ ತೊಟ್ಟಿಲೋತ್ಸವ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಕೂಡ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗ್ತಾ ಇದೆ. ಈ ವರ್ಷವೂ ಕೂಡ ಸಾಯಿಬಾಬಾ ಅವರ ತೊಟ್ಟಿಲೋತ್ಸವ ಒಂದು ಗುರುಪೌರ್ಣಿಮೆ ನಿಮಿತ್ತವಾಗಿ ಸಾಯಿಬಾಬಾ ಅವರ ತೊಟ್ಟಿಲೋತ್ಸವ ನಡೀತಾ ಇದೆ. ಅದು ಯಾವ ರೀತಿಯಾಗಿರ್ತಕ್ಕಂಥ ವಿಜೃಂಭಣೆಯಿಂದ ಆ ಒಂದು ಕಾರ್ಯಕ್ರಮ ನಡೀತಾ ಇರುತ್ತೆ, ಏನೆಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಅಂದರೆ ಆ ಬಾಬಾರವರ ಪೂಜೆ ಆಗಿರ್ಬೋದು, ಬಾಬಾರವರ ತೊಟ್ಟಿಲೋತ್ಸವಗಳಾಗಿರ್ಬೋದು, ಯಾವ ರೀತಿಯಾಗಿ ಆ ಒಂದು ಭಕ್ತರು ಅವನ್ನ ಆಚರಣೆಯನ್ನು ಮಾಡ್ತಾರೆ ಅಂತಂದೇಳಿ ಇವತ್ತು ಇನ್ನೊಂದು ವಿಶೇಷ ವರದಿಗೆ ನಾನು ನಿಮ್ಮ ಜೊತೆಗೆ ಇರ್ತೀನಿ. ಬನ್ನಿ ವೀಕ್ಷಕರೇ, ಹಾಗಾದರೆ ಒಳಗಡೆ ಹೋಗೋಣ, ಏನೆಲ್ಲ ವಿಶೇಷ ಪೂಜೆಗಳು ನಡೀತಾ ಇದ್ದಾವೆ ಅಂತ ನೋಡ್ಕೊಂಬರೋಣ. ಬನ್ನಿ ವೀಕ್ಷಕರೇ.
ಸರ್, ಒಂದು ನಿಮಿಷ ರೀ.
ಎಸ್ ವೀಕ್ಷಕರೇ, ಈಗ ನಾವು ದೇವಸ್ಥಾನದ ಆವರಣದೊಳಗೆ ಬಂದಿದ್ದೀವಿ. ಆ ದೇವಸ್ಥಾನದ ಮುಂಭಾಗದೊಳಗೆ ಬನ್ನಿ ಹೋಗೋಣ. ಹಾಗೆ ಹೋಗ್ತಾ ನೋಡೋಣ ಯಾವ ರೀತಿಯಾಗಿರ್ತಕ್ಕಂಥ ಒಂದು ಏನೆಲ್ಲ ಕಾರ್ಯಕ್ರಮಗಳನ್ನು, ಏನೆಲ್ಲ ವಿಧಿವಿಧಾನಗಳನ್ನು ಮಾಡ್ತಾ ಇದ್ದಾರೆ ಅಂತಂದೇಳಿ. ಸೊ ಈಗ ನೀವು ನೋಡ್ತಾ ಇರುವಂಥ ದೃಶ್ಯದೊಳಗೆ ಕಾಣ್ತಾ ಇರ್ಬೋದು, ತಳಿರು ತೋರಣಗಳಿಂದ, ಅಂದರೆ ಬಾಳೆಕಂಬ ಆಗಿರ್ಬೋದು, ಮಾವಿನ ತೋರಣಗಳನ್ನು ಕಟ್ಟಿದ್ದಾರೆ. ಒಟ್ಟಿನಲ್ಲಿ ಒಂದು ರೀತಿ ಇರತಕ್ಕಂಥ ಸಿಂಗರ್ಸ್ ಇರ್ತಕ್ಕಂಥ ಒಂದು ಎಲ್ಲವನ್ನ ಸಿಂಗರ ಗುಂಡು ಆ ಒಂದು ಆ ತೊಟ್ಟಿಲೋತ್ಸವನ ರೆಡಿ ಮಾಡಿದ್ದಾರೆ. ಹಾಗೆ ಮುಂದೆ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ ದೃಶ್ಯಗಳಲ್ಲಿ. ನಿಮ್ಗೆ ಇವಾಗ ಕಾಣ್ತಾ ಇರ್ತಕ್ಕಂಥದ್ದು ತೊಟ್ಟಿಲು ಕಾಣ್ತಾ ಇದೆ. ಆ ಒಂದು ತೊಟ್ಟಿಲಿಗೆ ಅವರೆಲ್ಲರೂ ಕೂಡ ಒಂದು ನೀಟಾಗಿ ಅಂದರೆ ಆ ತೊಟ್ಟಿಲು ಕಾರ್ಯಕ್ರಮಕ್ಕೆ ಸಕಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಹಾಗೆ ಬಾಬಾ ಅವ್ರನ್ನ ನಿಮ್ಗೆ ತೋರಿಸ್ತೀನಿ. ಮುಂಜಾನೆ ಪ್ರಾತಃ ಕಾಲದಲ್ಲಿ ಬಾಬಾ ಅವರಿಗೆ ವಿಶೇಷ ಪೂಜೆಗಳನ್ನು ಮಾಡಿ ಅದರೊಟ್ಟಿಗೆ ಅಭಿಷೇಕಗಳನ್ನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನೆರವೇರಿಸಿ ಅವರು ಆ ಒಂದು
तुझ गौरी कुवरा चंदन विभूती कुंकुम केशरा शोभा तोबरा तुळशीची नुपुरे चरणी आगडिया. संकष्टी पावन स्मरणे मात्रे मन कामना पूर्ती जय देव जय देव. स्वामी नरसिंह सरस्वती जय गुरुमूर्ती
यतिवर्यागे मंगल कामित काम फल.
ಮಾಯಾಗೆ ಮಂಗಲ, ನಿರ್ವಾವ್ರತಯತಿರಾಯಾಗೆ ಮಂಗಲ, ಭಕ್ತ ಜನರ ಕಲ್ಪವೃಕ್ಷಾಗೆ ಮಂಗಲ, ಭಕ್ತಿಯಿಂದ ಭಜಿ ಪರ ಮೋಕ್ಷಾಗೆ ಮಂಗಲ, ಭೀಮಾ ಗಂಧರ್ವ ಪುರವಾಸಾಗೆ ಮಂಗಲ, ಭೀಮಾ ಶಂಕರ ಗುರುವೇಶಾಗೆ ಮಂಗಲ, ಸ್ವಾಮಿ ನರಸಿಂಹ ಸರಸ್ವತಿಗೆ ಗುರುಮೂರ್ತಿಗೆ ಯತಿವರ್ಯಾಗೆ ಮಂಗಲ, ಕಾಮಿತ ಕಾಮ ಫಲ ಮುಕ್ತಿಗೆ ಮಂಗಲ. ಓಂ ಅಸ್ತು ಶ್ರೀ
ಮಂಗಳಾನಿ ಭವಂತು, ಶ್ರೀರಸ್ತು ಶುಭಮಸ್ತು ನಿತ್ಯ.
ನಿತ್ಯ.
ಸೊ ನಾವು ಆವಾಗಲೇ ನಿಮಗೆ ತೋರಿಸ್ದಂಗೆ ದೇವರ ಯಾವ ರೀತಿಯಾಗಿರ್ತಕ್ಕಂಥದ್ದನ್ನು ಮಾಡಿದರು. ಇವಾಗ ನಾನು ನಿಮಗೆ ತೋರಿಸ್ತಾ ಇರ್ತಕ್ಕಂಥ ದೃಶ್ಯದಲ್ಲಿ ಭಕ್ತರು ಯಾವ ರೀತಿಯಾಗಿರ್ತಕ್ಕಂಥ, ಅಂದರೆ ಇವತ್ತು ಗುರುಪೌರ್ಣಿಮೆ ಹಿನ್ನೆಲೆಯಲ್ಲಿ ಅನ್ನ ಸಂತರ್ಪಣೆ ನಡೀತಾ ಇರುತ್ತೆ. ಈ ಒಂದು ಅನ್ನ ಸಂತರ್ಪಣೆಗೆ ಭಕ್ತರು ತಮ್ಮ ಒಂದು ಸ್ವ ಇಚ್ಛೆಯಿಂದ, ಅಂದರೆ ಬಾಬಾನ ಒಂದು ಸೇವೆಯನ್ನು ಮಾಡೋದಕ್ಕಾಗಿ ಅವರೆಲ್ಲರೂ ಕೂಡ ಅವರದೇ ಆಗಿರ್ತಕ್ಕಂಥ ಒಂದು ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥದ್ದು, ಆ ಒಂದು ಮಹಾಪ್ರಸಾದವನ್ನು ಸಿದ್ಧಪಡಿಸ್ತಿರುವಂಥ ದೃಶ್ಯ ಇದಾಗಿತ್ತು. ಹಾಗೆ ಈಗ ನೀವು ನೋಡ್ಬೋದು, ಇಲ್ಲಿ ಅಡುಗೆಯನ್ನು ತಯಾರಿ ಕೂಡ ಮಾಡ್ತಾ ಇದ್ದಾರೆ. ಅಡುಗೆ ಕೂಡ ಅಂದರೆ ಭಕ್ತರಿಗೆ ಬಂದಿರತಕ್ಕಂಥ, ಅಂದರೆ ಬಾಬಾನ ಒಂದು ತೊಟ್ಟಿಲೋತ್ಸವದ ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ಬಂದಿರತಕ್ಕಂಥ ಎಲ್ಲ ಭಕ್ತರಿಗೂ ಕೂಡ ಒಂದು ಮಹಾಪ್ರಸಾದದ ವ್ಯವಸ್ಥೆ ಇರುತ್ತೆ. ಆ ಪ್ರಸಾದ ಸಿದ್ಧತೆಗಳು ಕೂಡ ನೀವೀಗ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ ವೀಕ್ಷಕರೇ.